ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅನ್ನಭಾಗ್ಯ ಯೋಜನೆ ಬಗ್ಗೆ. ಅಂದರೆ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಹಣ, ಅಕ್ಕಿ ಬದಲು ಅಕ್ಕಿ ಹಣ ಏನು ಕೊಡ್ತಾ ಇದ್ರು ಅದು ಇನ್ನು ಮುಂದೆಯಿಂದ ಕೊಡೋದಿಲ್ಲ. ಯಾಕೆ ಕೊಡ್ತಾ ಇಲ್ಲ, ಏನು ಇದು ಕೂಡ ಸ್ಟಾಪ್ ಆಗಿಬಿಡುತ್ತಾ, ಇದ್ರ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ, ಹಾಗಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದಾಗ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನೀವು ವಿಡಿಯೋ ಲೈಕ್ ಮಾಡಿದ್ರೆ ನನಗೂ ಕೂಡ ಗೊತ್ತಾಗುತ್ತೆ, ನಿಮಗೂ ಕೂಡ ವಿಡಿಯೋ ಮಾಡೋದ್ರಿಂದ ಹೆಲ್ಪ್ ಆಗ್ತಿದೆ, ಅರ್ಥ ಆಗ್ತಿದೆ ಅಂತ. ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಮೋಟಿವೇಶನ್ ಸಿಗತ್ತೆ. ಹಾಗಾಗಿ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡಿ, ಆವಾಗ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ರೀಸೆಂಟಾಗಿ ಅಂದರೆ ಆಗಸ್ಟ್ ಒಂದನೇ ತಾರೀಕು ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಪ್ರೈಸ್ ಮಾನಿಟರಿಂಗ್ ಸಿಸ್ಟಮ್ನ ಹೊಸ ಆವೃತ್ತಿನ ಬಿಡುಗಡೆ ಮಾಡಿದ್ರು. ನೀವು ಅನ್ಕೋಬಹುದು ಇದಕ್ಕೂ ಅಕ್ಕಿ ಹಣ ಕ್ಯಾನ್ಸಲ್ ಆಗೋಕ್ಕೂ ಕೂಡ ಏನು ಸಂಬಂಧ ಅಂತ. ಇವಾಗ ಏನು ಇದನ್ನ ಬಿಡುಗಡೆ ಮಾಡಿದ್ದಾರೆ, ಇದರಲ್ಲಿ ಮೂವತ್ತೆಂಟು ಬಗೆಯ ಆಹಾರ ಧಾನ್ಯದ ಬೆಲೆಯನ್ನ ಅಪ್ಡೇಟ್ ಮಾಡ್ತಿರ್ತಾರೆ. ಮುಂಚೆ ಇಪ್ಪತ್ತೆರಡು ಇತ್ತು ಅಷ್ಟೇ, ಇವಾಗ ಅಪ್ಡೇಟ್ ಮಾಡಿರೋದ್ರಿಂದ ಹೊಸ ಆವೃತ್ತಿಯಲ್ಲಿ ಮೂವತ್ತೆಂಟು ಬಗೆಯ ಆಹಾರ ಧಾನ್ಯದ ಅಪ್ಡೇಟ್ ಮಾಡ್ತಿರ್ತಾರೆ. ಹಾಗೆ ಏನು ಹೇಳಿದ್ದಾರೆ ಕೇಂದ್ರ ಸರ್ಕಾರದಿಂದ ಅಂದರೆ, ನಿಮಗೆ ಯಾವುದೇ ರಾಜ್ಯದವ್ರಿಗೆ ನಿಮ್ಗೆ ಹೆಚ್ಚುವರಿ ಆಹಾರ ಧಾನ್ಯ ಅಂದರೆ ಹೆಚ್ಚುವರಿ ಅಕ್ಕಿ ಬೇಕು ಅಂದರೆ ನೀವು ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡ್ಬೋದು ಅಂತ ಹೇಳಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ, ಈಗ ರಾಜ್ಯ ಸರ್ಕಾರದಲ್ಲಿ ಏನೋ ಗ್ಯಾರಂಟಿ ಸ್ಕೀಮ್ಸ್ನ ಅನೌನ್ಸ್ ಮಾಡಿದಾಗ ಅಕ್ಕಿ ಏನು ಐದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅಕ್ಕಿ ಕೊಡೋಕ್ಕೆ ಅವ್ರ ಹತ್ರ ಅಕ್ಕಿ ಇರಲಿಲ್ಲ ಅಂದರೆ ರಾಜ್ಯ ಸರ್ಕಾರದಲ್ಲಿ. ಅವಾಗ ಕೇಂದ್ರ ಸರ್ಕಾರದವ್ರನ್ನೂ ಕೂಡ ಕೇಳಿದ್ರು, ನಮಗೆ ಅಕ್ಕಿ ಬೇಕು ಕೊಡಿ, ಇಲ್ಲಿ ನಮಗೆ ಅಕ್ಕಿ ಕೊಡೋಕ್ಕೆ ಇಲ್ಲ ಅಂತ. ಬಟ್ ಅವರು ರಾಜ್ಯ ಅಂದರೆ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಕೊಟ್ಟಿರಲಿಲ್ಲ. ಬಟ್ ಇವಾಗ ಎಲ್ಲ ರಾಜ್ಯದವ್ರಿಗೂ ಅವ್ರು ಹೇಳಿದ್ದಾರೆ, ನಿಮಗೆ ಹೆಚ್ಚುವರಿ ಅಕ್ಕಿ ಬೇಕು ಅಂದರೆ ನಮ್ಮ ನೇರವಾಗಿ ಕೇಂದ್ರದಿಂದನೇ ಖರೀದಿ ಮಾಡ್ಬೋದು ಅಂತ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಅಂದರೆ ಸಿದ್ದು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದವ್ರು ಏನಾರ ಖರೀದಿ ಮಾಡಿದ್ರೆ ಇನ್ನು ಮುಂದೆಯಿಂದ ನಿಮಗೆ ಅಕ್ಕಿ ಹಣ ಬರಲ್ಲ, ಅದ್ರ ಬದಲು ಅಕ್ಕಿ ಅವ್ರೇನು ಎಷ್ಟು ಕೊಡ್ತೀವಿ ಅಂತ ಹೇಳಿದ್ರು ಇನ್ನು ಮುಂದೆ ಅಷ್ಟೇ ಬರುತ್ತೆ. ಬಟ್ ತಗೊಂಡಿದ್ದೀವಿ ತಗೋತೀವಿ ಅಂತ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಬಟ್ ಹೇಳಿದ್ದು ಅಂದರೆ ಮುಂಚೆ ಎಲ್ಲ ಕೇಳಿದ್ರಲ್ವ ಕೇಂದ್ರ ಸರ್ಕಾರದವ್ರನ್ನ ನಮಗೆ ಅಕ್ಕಿ ಬೇಕು ಅಂತ. ಮತ್ತು ತಮಿಳ್ನಾಡಾಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಅಲ್ಲೆಲ್ಲ ಕೇಳಿದ್ರು ರಾಜ್ಯ ಸರ್ಕಾರದಿಂದ. ಬಟ್ ಎಲ್ಲೂ ಕೂಡ ಸಿಗ್ದಲೇ ಇರೋ ಕಾರಣ ಅಕ್ಕಿ ಬದಲು ಅಕ್ಕಿ ಹಣನ ಕೊಡ್ತಾಯಿದ್ರು. ಬಟ್ ಇವಾಗ ಕೇಂದ್ರದಿಂದನೇ ಆಫರ್ ಬಂದಿದೆ, ಅಂದರೆ ಅಕ್ಕಿ ಖರೀದಿ ಮಾಡ್ಬೋದು ನೀವು ನಮ್ಮ ಕಡೆಯಿಂದನೇ ಅಂತ. ಅವ್ರೇನಾರ ಸರ್ಕಾರ ಅಂದರೆ ರಾಜ್ಯ ಸರ್ಕಾರದವ್ರು ಅಕ್ಕಿನ ಖರೀದಿ ಮಾಡಿದ್ರೆ ಇನ್ನು ಮುಂದೆ ಅಕ್ಕಿ ಹಣ ಬರೋದಿಲ್ಲ, ಅದ್ರ ಬದಲಾಗಿ ಅಕ್ಕಿನೇ ಬರುತ್ತೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಅಕ್ಕಿ ಹಣನೇ ಬೇಕಾ ಅಥವಾ ಅಕ್ಕಿನೇ ಬೇಕಾ ಅಂತ. ಯಾಕಂದರೆ ತುಂಬ ಸ್ವಲ್ಪ ಜನ ನಮಗೆ ಅಕ್ಕಿ ಬೇಡ, ಅಕ್ಕಿ ಹಣನೇ ಇರಲಿ. ಯಾಕಂದರೆ ಒಂದೊಂದ್ಸತಿ ಕೊಡೋ ಅಕ್ಕಿ ಚೆನ್ನಾಗಿರಲ್ಲ, ಹಾಗಾಗಿ ಅದೇ ದುಡ್ಡು ಕೊಟ್ಟರೆ ಅದರಲ್ಲಿ ಬೇರೆ ನಮ್ಗೆ ಯಾವ್ದು ಬೇಕೋ ಅದು ತಗೋಬೋದು, ನಮಗೆ ಅಕ್ಕಿ ಬೇಡ, ಅಕ್ಕಿ ಹಣನೇ ಇರಲಿ ಅಂತ ಹೇಳ್ತಿದ್ದಾರೆ. ಕೆಲವರು ಇಲ್ಲ, ನಮಗೆ ದುಡ್ಡು ಬೇಡ, ಅಕ್ಕಿನೇ ಕೊಡಲಿ ಅಂತ ಹೇಳ್ತಾ ಇದ್ರು. ನಿಮ್ಮ ಆನೆಸ್ಟ್ ಒಪಿನಿಯನ್ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಅನ್ನಭಾಗ್ಯ ಯೋಜನೆಯ ಹೊಸ ಅಪ್ಡೇಟ್. I hope ನಿಮಗೆ ಈ ವಿಡಿಯೋಯಿಂದ ಮಾಹಿತಿ ಸಿಕ್ತು, ಯೂಸ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದೆಲ್ಲ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡಿ. ಆವಾಗ ನೋಟಿಫಿಕೇಶನ್ ಬರುತ್ತೆ, ಫ್ರೀ ಆದಾಗ ಮಿಸ್ ಮಾಡ್ದಲ್ಲೇ ಎಲ್ಲ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಪೇಜ್ನ ಫಾಲೋ ಮಾಡಿ. ಅಲ್ಲೂ ಕೂಡ mini vlogs, daily vlogs, cooking vlogs, ಹಾಗೆ ಲಂಚ್ ಬಾಕ್ಸ್ ಸೀರೀಸ್ ಪ್ರತಿಯೊಂದು ಕೂಡ ನೀವು ಅಲ್ಲೂ ಚೆಕ್ ಮಾಡ್ಬೋದು. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತಾರೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.